ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಅಮೆರಿಕ ಅಧ್ಯಕ್ಷ Joe Biden ಮುಂದಿನ ವರ್ಷ ಭಾರತದಲ್ಲಿ ನಡೆಯಲಿರುವ ಗಣರಾಜ್ಯೋತ್ಸವಕ್ಕೆ ಬರೋದಿಲ್ಲ ಅಂತ ಅಮೆರಿಕ ಆಲ್ಮೋಸ್ಟ್ ಕನ್ಫರ್ಮ್ ಮಾಡದಂಗಾಗಿದೆ. ಈ ಮೂಲಕ ಪ್ರಧಾನಿ ಮೋದಿಯವರ ಆಹ್ವಾನವನ್ನು ಅಮೆರಿಕ ರಿಜೆಕ್ಟ್ ಮಾಡ್ತಾ ಅನ್ನೋ ಪ್ರಶ್ನೆ ಇದೆ ಇಲ್ಲಿ. Joe Biden ಅವರನ್ನ ಜನವರಿ 26, 2024ರ ಗಣರಾಜ್ಯೋತ್ಸವ ದಿನದ ಮುಖ್ಯ ಅತಿಥಿಯಾಗಿ ಬರೋಕೆ ಭಾರತ ಹಾಗೂ ಖುದ್ದು ಪ್ರಧಾನಿ ಮೋದಿ ಇನ್ವೈಟ್ ಮಾಡಿದರು. ವಿಶ್ವದ ಅತಿ ದೊಡ್ಡ ಡೆಮಾಕ್ರಸಿ, ವಿಶ್ವದ ಓಲ್ಡೆಸ್ಟ್ ಡೆಮಾಕ್ರಸಿಯ ಮುಖ್ಯಸ್ಥರಿಗೆ ಅಫಿಷಿಯಲ್ ಆಗಿ ಇನ್ವೈಟ್ ಮಾಡಿದರು. ಇದನ್ನು ಅಮೆರಿಕ ರಾಯಭಾರಿ ಎರಿಕ್ ಗಾಸೆಟಿ ಸೆಪ್ಟೆಂಬರ್ನಲ್ಲಿ ಕನ್ಫರ್ಮ್ ಕೂಡ ಮಾಡಿದರು. ಆದರೆ ಈಗ ಬರೋಕ್ಕಾಗಲ್ಲ ಅಂತ ಅಮೆರಿಕ ಹೇಳಿದೆ. ಮುಂದಿನ ವರ್ಷ ಅಮೆರಿಕದಲ್ಲಿ ಚುನಾವಣೆ ಇರೋದ್ರಿಂದ ಬೈಡನ್ಗೆ ಭಾರತಕ್ಕೆ ಭೇಟಿ ನೀಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಗಣರಾಜ್ಯೋತ್ಸವ ಆಚರಣೆಯಲ್ಲಿ ಭಾಗಿಯಾಗೋದನ್ನು ಸ್ಕಿಪ್ ಮಾಡ್ತಾರೆ ಅಂತ ವೈಟ್ ಹೌಸ್ ಅಧಿಕಾರಿಗಳು ಹೇಳಿದ್ದಾರೆ. ಅಲ್ಲದೆ ಈ ಪ್ರವಾಸ ರದ್ದು ಮಾಡ್ತಿರೋದ್ರಿಂದ ಭಾರತದಲ್ಲಿ ಜನವರಿ 27ನೇ ತಾರೀಕು ನಡಿಬೇಕಾಗಿದ್ದ ಕ್ವಾಡ್ ಶೃಂಗಸಭೆಯನ್ನೂ ಮುಂದೂಡೋ ಸಾಧ್ಯತೆ ದಟ್ಟವಾಗಿದೆ. ಈ ಮೂಲಕ ರಷ್ಯಾ ಅಧ್ಯಕ್ಷ ಪುಟಿನ್, ಚೀನಾ ಅಧ್ಯಕ್ಷ ಜಿನ್ಪಿಂಗ್ ಬಳಿಕ ಅಮೆರಿಕ ಅಧ್ಯಕ್ಷ ಕೂಡ ಭಾರತಕ್ಕೆ ಬರೋಕೆ ಹಿಂದೇಟು ಹಾಕಿದ್ದಾರೆ. ಅವರಿಬ್ಬರು G20ಗೆ ಬರಲಿಲ್ಲ, ಆ ರೀತಿ ಬಹುರಾಷ್ಟ್ರಗಳ ಸಮ್ಮಿಟ್ಗೆ ಬರಲಿಲ್ಲ. ಆದರೆ ಬೈಡೆನ್ಗೆ Republic Day ಅಲ್ಲಿ ಭಾರತದ ಒಂದು ಡೆಮೋಕ್ರಸಿ ಅಲ್ಲ, ನಾವು ವಿಶ್ವದ ಅತಿ ದೊಡ್ಡ ಡೆಮೋಕ್ರಸಿ, ಆ ಡೆಮೋಕ್ರಸಿಯ ಹಬ್ಬ ಗಣರಾಜ್ಯೋತ್ಸವ, ಅದರ ಚೀಫ್ ಗೆಸ್ಟ್ ಆಗಿ ಬನ್ನಿ ಅಂತ ಇನ್ವೈಟ್ ಮಾಡಿದ್ವಿ. ಅದಕ್ಕೆ ಬರೋಕೆ ಹಿಂದೇಟು ಹಾಕಿದ್ದಾರೆ. ಇಲ್ಲಿ ಬೈಡೆನ್ ಕೊಡ್ತಿರೋ ಕಾರಣ ಕೂಡ ಬಹಳ ಕುತೂಹಲ ಕಾರಣ ಆಗಿದೆ. ಯಾಕಂದ್ರೆ ಅಮೆರಿಕ ಮತ್ತು ಭಾರತ ವಿಶ್ವದ ಪ್ರಮುಖ ಪಾಲುದಾರ ರಾಷ್ಟ್ರಗಳು. ಅಮೆರಿಕ ವಿಶ್ವದ ಹಳೆಯ ಪ್ರಜಾಪ್ರಭುತ್ವ, ಭಾರತ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ. ಇಬ್ಬರ ನಡುವೆ ಸಂಬಂಧ ವೃದ್ಧಿಯಾಗೋದು ತುಂಬ ಇಂಪಾರ್ಟೆಂಟ್ ಅಂತ ಅಮೆರಿಕ ಹೇಳುತ್ತೆ. ಆ ಬೆಳವಣಿಗೆ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದೆ ಕೂಡ. ಕಳೆದ ಕೆಲ ತಿಂಗಳುಗಳ ಹಿಂದೆ ಖುದ್ದು ಪ್ರಧಾನಿ ಮೋದಿಯವರಿಗೆ ಅಮೆರಿಕ ಸ್ಟೇಟ್ ವಿಸಿಟ್ ಆತಿಥ್ಯವನ್ನು ಕೊಟ್ಟಿತ್ತು. ಅಲ್ಲಿನ ಸಂಸತ್ನಲ್ಲಿ PM Modi ಹೋಗಿ ಮಾತಾಡಿ ಬಂದಿದ್ರು. ಎರಡೂ ದೇಶಗಳು ಪ್ರಜಾಪ್ರಭುತ್ವ ಶಕ್ತಿಗಳು ಅಂತ ಒಬ್ರನ್ನೊಬ್ರು ಹೊಗಳ್ಕೊಂಡಿದ್ರು. ಆದರೆ ಈಗ ಗಣರಾಜ್ಯೋತ್ಸವ ದಿನಾಚರಣೆಯ ಚೀಫ್ ಗೆಸ್ಟ್ ಆಗಿ ಬರೋಕೆ ಬೈಡೆನ್ ಉಲ್ಟಾ ಹೊಡೆದಿದ್ದಾರೆ. ಅದು ಕೊಡ್ತಿರೋ ಕಾರಣ ಎಲೆಕ್ಷನ್ ಇದೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದಾರೆ. ಆದರೆ ಅಸಲಿಗೆ ಇದು ಕಾರಣವೇ ಅಲ್ಲ ಅನ್ನೋದು ವಿಶ್ಲೇಷಣೆ. ಇತ್ತೀಚೆಗೆ Nijjar ಹತ್ಯೆ ಹಾಗೂ ಅಮೆರಿಕದಲ್ಲಿ ಖಲಿಸ್ತಾನಿ ಉಗ್ರ ಪನ್ನೂನ್ ಹತ್ಯಾ ಪ್ರಯತ್ನಗಳು ಬೈಡೆನ್ರನ್ನ ಹಿಂದೆ ಸರಿಯುವಂತೆ ಮಾಡಿದ್ವಾ ಅನ್ನೋ ವಿಶ್ಲೇಷಣೆ ಮಾಡಲಾಗ್ತಿದೆ. ಜೊತೆಗೆ ಸ್ನೇಹಿತರೆ, ಏನೇ ಕಾರಣ ಇದ್ರೂ ಕೂಡ ಅವರು ಅಮೆರಿಕದ ಅಧ್ಯಕ್ಷ, ಕರೆದಿರೋದು Bharat, Republic Day chief guest ಆಗಿ ಹೋಗಬೇಕು ಅಂತ ಅಮೆರಿಕ ಅಧ್ಯಕ್ಷ ಡಿಸೈಡ್ ಮಾಡಿದ್ರೆ ಅಥವಾ ಬೈಡೆನ್ ಅಡ್ಮಿನಿಸ್ಟ್ರೇಷನ್ ಡಿಸೈಡ್ ಮಾಡಿದ್ರೆ ಬೇಡ ಅಂತ ಅವ್ರನ್ನ ಯಾರೂ ತಡೆಯೋದಿಲ್ಲ. ಅಮೆರಿಕ ಅಧ್ಯಕ್ಷ ಅವರು.
ಬಟ್ ಇಲ್ಲಿ ಕಾರಣಗಳನ್ನು ಕೊಟ್ಟು ತಪ್ಪಿಸ್ಕೊಳ್ತಾ ಇದ್ದಾರೆ. ಇದು ಏನೋ ಮಿಸ್ ಆಗಿ ಅಥವಾ ನಾನಾ ಕಾರಣಾಂತರಗಳಿಂದ ಬರೋಕ್ಕಾಗ್ತಿಲ್ಲ ರೀ, ಬರೋಕ್ಕೆ ಇಷ್ಟ ಇತ್ತು, ಆ ರೀತಿ ಅನ್ನಿಸ್ತಾ ಇಲ್ಲ. ಸ್ನೇಹಿತರೆ, ವಿಶ್ವದ ಅತಿ ದೊಡ್ಡ ರಾಷ್ಟ್ರಗಳ ಮುಖ್ಯಸ್ಥರು ಇದು ಮಾಡಬೇಕು ಅಂತ ಅವ್ರು ಡಿಸಿಷನ್ ತಗೊಂಡ್ರೆ ಅವ್ರು ಮಾಡ್ತಾರೆ. ಹೋಗಬೇಕು ಅಂದರೆ ಹೋಗ್ತಾರೆ, ಮೀಟ್ ಆಗಬೇಕು ಅಂದರೆ ಅದಕ್ಕೆ ಟೈಮ್ ಮಾಡ್ಕೊಳ್ಳೋದು ಅವ್ರಿಗೆ ಗೊತ್ತಿರುತ್ತೆ. ಇದನ್ನು ನಾವು ಈ ಹಿಂದೆ ಕೂಡ ಬಹಳ ಸಲ ನೋಡಿದ್ದೀವಿ, ಡಿಸ್ಕಸ್ ಕೂಡ ಮಾಡಿದ್ದೀವಿ. ಇದು ಉದ್ದೇಶಪೂರ್ವಕವಾಗಿ ಕೈ ಕೊಟ್ಟಿರೋ ಲಕ್ಷಣ ಕಾಣಿಸ್ತಾ ಇದೆ. ಅಂದ ಹಾಗೆ ಸ್ನೇಹಿತರೆ, ಇವರು ಉಪಾಧ್ಯಕ್ಷರಾಗಿದ್ದಾಗ ಎರಡೆರಡು ಬಾರಿ ಅಮೆರಿಕ ಅಧ್ಯಕ್ಷರಾಗಿದ್ರಲ್ಲ ಬರಾಕ್ ಒಬಾಮಾ, ಅವರು 2 ಸಲ ಬಂದಿದ್ರು ತಮ್ಮ ಅವಧಿಯಲ್ಲಿ ಭಾರತಕ್ಕೆ. ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲೂ ಬಂದಿದ್ರು, ಮೋದಿ ಅವರ ಅವಧಿಯಲ್ಲೂ ಬಂದಿದ್ರು, Republic Day ಚೀಫ್ ಗೆಸ್ಟ್ ಆಗಿನೇ ಬಂದಿದ್ರು. ಅದಾದಮೇಲೆ ಡೊನಾಲ್ಡ್ ಟ್ರಂಪ್ ಅವ್ರಿಗಂತೂ ಭಾರತ ಪ್ರೈವೇಟ್ ಶೋನೇ ಇಟ್ಕೊಂಡಿತ್ತು ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ. ನಮಸ್ತೆ ಟ್ರಂಪ್ ಅನ್ನೋ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡು ಶೋ ನಡೆಸಲಾಗಿತ್ತು ಅಲ್ಲಿ. ಆದರೆ ಬೈಡೆನ್ ಮಾತ್ರ ಬಹಳ ಬಹಳ ಭಾರತದ ವಿಚಾರದಲ್ಲಿ, ಅದರಲ್ಲೂ ಕೂಡ ನರೇಂದ್ರ ಮೋದಿ ಅವರ ವಿಚಾರದಲ್ಲಿ ಆಗಾಗ ಈ ಧೋರಣೆಯನ್ನು ತೋರಿಸ್ಕೊಂಡೇ ಬರ್ತಾ ಇದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಭಾರತದ ಯುದ್ಧ ನೌಕೆ INS Kadmatt Philippines ರಾಜಧಾನಿ Manila ಬಂದರಿನಲ್ಲಿ ಬೀಡುಬಿಟ್ಟಿದೆ. ಕಳೆದ ವಾರವಷ್ಟೇ ದಕ್ಷಿಣ ಚೀನಾ ಸಮುದ್ರದಲ್ಲಿ ಫಿಲಿಪೈನ್ಸ್ ಹಡಗುಗಳ ಮೇಲೆ ಚೀನಾ ಜಲಫಿರಂಗಿ ಬಳಸಿ ಪುಂಡಾಟ ಮೆರೆದಿತ್ತು. ಇದರಿಂದ ಚೀನಾ ಹಾಗೂ ಫಿಲಿಪೈನ್ಸ್ ನಡುವೆ ಉದ್ವಿಗ್ನ ವಾತಾವರಣ ಉಂಟಾಗಿತ್ತು. ಇದರ ಬೆನ್ನಲ್ಲೇ ಈಗ ಭಾರತ ತನ್ನ ನೌಕಾಪಡೆಯ ಬಲಿಷ್ಠ ಯುದ್ಧ ನೌಕೆಯನ್ನು ಫಿಲಿಪೈನ್ಸ್ ತೀರಕ್ಕೆ ಕಳಿಸಿಕೊಟ್ಟಿದೆ. ಈ ಮೂಲಕ ಹಿಂದೂ ಮಹಾಸಾಗರದ ಪ್ರದೇಶಕ್ಕೆ ಹಡಗುಗಳನ್ನು ಕಳಿಸಿ ತಂಟೆ ಮಾಡೋ ಚೀನಾಗೆ ಅದರದೇ ಸ್ಟೈಲ್ನಲ್ಲಿ ಉತ್ತರವನ್ನು ಕೊಟ್ಟಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ವಾರ ಕೂಡ ಗುಜರಾತ್ ತೀರಕ್ಕೆ ನೂರಾರು ಹಡಗುಗಳನ್ನು ಕಳಿಸಿ ಚೀನಾ ತನ್ನ ಕಿಡಿಗೇಡಿ ಬುದ್ಧಿಯನ್ನು ತೋರಿಸಿತ್ತು. ಇದರ ಬೆನ್ನಲ್ಲೇ ಫಿಲಿಪೈನ್ಸ್ ಜೊತೆಗೆ ಒಳ್ಳೆಯ ಸೇನಾ ಸಂಬಂಧ ಹೊಂದಿರೋ ಭಾರತ ಈಗ ಅದೇ ದಕ್ಷಿಣ ಚೀನಾ ಸಮುದ್ರಕ್ಕೆ ತನ್ನ ಆಂಟಿ ಸಬ್ಮರೀನ್ ಯುದ್ಧ ನೌಕೆಯನ್ನು ಕಳಿಸಿದೆ. ಈ ಬಗ್ಗೆ ಮಾತನಾಡಿರೋ ಫಿಲಿಪೈನ್ಸ್ನಲ್ಲಿರೋ ಭಾರತದ ರಾಯಭಾರಿ ಶಂಭು ಕುಮಾರನ್, ಫಿಲಿಪೈನ್ಸ್ ಜೊತೆಗಿನ ದೃಢವಾದ ದ್ವಿಪಕ್ಷೀಯ ಸಂಬಂಧದ ಬಗ್ಗೆ ನಮಗೆ ಕಾಳಜಿ ಇದೆ. ಈ ಪ್ರದೇಶದಲ್ಲಿ ಶಾಂತಿ ಹಾಗೂ ಸ್ಥಿರತೆ ಕಾಪಾಡೋ ಬಗ್ಗೆ ಭಾರತದ ನಿಲುವು ಗಟ್ಟಿಯಾಗಿದೆ. ಸಾಗರಗಳ ರೂಲ್ಸ್ ಅನ್ನ ಪಾಲನೆ ಮಾಡೋಕೆ ನಮ್ಮ ಫ್ರೆಂಡ್ ಫಿಲಿಪೈನ್ಸ್ ಕಮಿಟ್ ಆಗಿದೆ. ನಾವು ಅದರೊಟ್ಟಿಗಿರ್ತೀವಿ ಅಂತ ನೇರವಾಗಿ ಚೀನಾಗೆ ಭಾರತ ವಾರ್ನಿಂಗ್ ಕೊಟ್ಟಿದೆ. ಇದೇ ವೇಳೆ Manila ದ ಸೆಕೆಂಡ್ ಥಾಮಸ್ ಶೋಲ್ಸ್ ದ್ವೀಪಗಳ ಬಳಿ INS Kadmatt ಹಾಗೂ ಫಿಲಿಪೈನ್ಸ್ ಗಸ್ತು ನೌಕೆಗಳು ಒಟ್ಟಾಗಿ ಸಮರಾಭ್ಯಾಸವನ್ನ ಕೂಡ ನಡೆಸ್ತವೆ ಅಂತ ಹೇಳಿದ್ದಾರೆ. ಅಂದಹಾಗೆ ಚೀನಾ ಮೇಲೆ ಕಣ್ಣಿಡೋಕೆ ಭಾರತ ಆಸಿಯಾನ್ ದೇಶಗಳ ಜೊತೆಗಿನ ಸೇನಾ ಸಂಬಂಧವನ್ನ ಎಕ್ಸ್ಪಾಂಡ್ ಮಾಡ್ತಾ ಇದೆ. ಫಿಲಿಪೈನ್ಸ್ ಈಗಾಗಲೇ ಭಾರತದ ಬ್ರಹ್ಮೋಸ್ ಕ್ಷಿಪಣಿ ವ್ಯವಸ್ಥೆಯನ್ನ ಖರೀದಿ ಮಾಡೋಕೆ ಒಪ್ಪಂದ ಮಾಡಿಕೊಂಡಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಈ ವರ್ಷ ಜಕಾರ್ತದಲ್ಲಿ ನಡೆದ ಆಸಿಯಾನ್ ಪ್ಲಸ್ ಮೀಟಿಂಗ್ನಲ್ಲೂ ಭಾರತ ಆಸಿಯಾನ್ ರಾಷ್ಟ್ರಗಳ ಸಂಬಂಧ ಹಾಗೂ ಈ ಭಾಗದಲ್ಲಿ ಮುಕ್ತವಾಗಿ ನೌಕಾಯಾನ ಮಾಡೋ ಬಗ್ಗೆ ಮಾತನಾಡಿದರು. ವಿಶ್ವಸಂಸ್ಥೆಯ ಜನರಲ್ ಅಸೆಂಬ್ಲಿಯಲ್ಲಿ Israel ಹಮಾಸ್ ಯುದ್ಧ ನಿಲ್ಲಬೇಕು, ವಿರಾಮ ಆಗಬೇಕು ಅಂತ ಮತದಾನ ಆಗಿತ್ತು. ಇದಕ್ಕೆ ಬಹುಮತ ಕೂಡ ಸಿಕ್ಕಿತ್ತು. ವಿಶ್ವದ ಬಹುತೇಕ ರಾಷ್ಟ್ರಗಳು ನಿಲ್ಲಿಸ್ರಿ ಸಾಕು ಅಂತ ಹೇಳಿದರು. ಆದರೆ ಈಗ ಇದೇ ನಿರ್ಣಯಕ್ಕೆ Israel ಸೆಡ್ಡು ಹೊಡೆದಿದೆ. ಅಂತಾರಾಷ್ಟ್ರೀಯ ಸಪೋರ್ಟ್ ಇರಲಿ ಇಲ್ಲದೆ ಇರಲಿ, ಗಾಜಾ ಯುದ್ಧ ಮಾತ್ರ ಕಂಟಿನ್ಯೂ ಆಗೇ ಆಗುತ್ತೆ ಅಂತ Israel ವಿದೇಶಾಂಗ ಸಚಿವ ಎಲಿ ಕೊಹೆನ್ ಹೇಳಿದ್ದಾರೆ.
ಗಾಜಾ ಕದನ ವಿರಾಮವನ್ನು ನಾವು ಒಪ್ಪೋದಿಲ್ಲ, ಇದಕ್ಕೆ ಒಪ್ಪಿದ್ರೆ ದೊಡ್ಡ ತಪ್ಪಾಗತ್ತೆ. ಈಗ ಕದನ ವಿರಾಮ ಮಾಡಿದ್ರೆ ಹಮಸ್ ಮತ್ತೊಮ್ಮೆ Israel ನಾಗರಿಕರಿಗೆ ತೊಂದರೆ ಕೊಡೋಕೆ ಶುರು ಮಾಡಿಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಡಿಸೆಂಬರ್ 12ನೇ ತಾರೀಕು ನಡೆದ ಜನರಲ್ ಅಸೆಂಬ್ಲಿ ಸಭೆಯಲ್ಲಿ ಗಾಜಾದಲ್ಲಿ ಕದನ ವಿರಾಮ ಆಗಬೇಕು ಅಂತ 153 ದೇಶಗಳು ವೋಟ್ ಹಾಕಿದ್ವು. ಅಮೆರಿಕ, Israel ಮಾತ್ರ ಕೆಲವೇ ಕೆಲವು ಬೆರಳೆಣಿಕೆ ರಾಷ್ಟ್ರಗಳು ವಿರುದ್ಧ ವೋಟ್ ಹಾಕಿದ್ವು. ಆದರೆ ಹೆಚ್ಚಿನ ರಾಷ್ಟ್ರಗಳು ಪರ ವೋಟ್ ಹಾಕಿದ್ವು, ಯುದ್ಧ ನಿಲ್ಲಬೇಕು ಅಂತ. ಇದರ ಬೆನ್ನಲ್ಲೇ ಅಮೆರಿಕ Israel ಗೆ ಈ ರೀತಿ ಮನಸ್ಸು ಬಂದಂತೆ ದಾಳಿ ಮಾಡಬೇಡಿ, ಹೀಗೆ ಮಾಡಿದ್ರೆ ಜಾಗತಿಕ ಬೆಂಬಲ ಕಳ್ಕೊಳ್ತೀರಾ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು. ಇನ್ನು ವಿಶ್ವ ಆರೋಗ್ಯ ಸಂಸ್ಥೆ ಕೂಡ Israel ಮೇಲೆ ಗಂಭೀರ ಆರೋಪ ಮಾಡಿದೆ. ಗಾಜಾದಲ್ಲಿನ ರೋಗಿಗಳು ಸಾಯೋಕೆ Israel ನೇರ ಕಾರಣ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಮುಖ್ಯಸ್ಥ ಟೆಡ್ರೋಸ್ ಅಧನಾಮ್ ಹೇಳಿದ್ದಾರೆ. ಡಿಸೆಂಬರ್ 9ನೇ ತಾರೀಕು ಕೈಗೊಂಡ ಹೈ ರಿಸ್ಕ್ ಮಿಷನ್ ಬಗ್ಗೆ ಈಗ ಮಾಹಿತಿ ಪಡ್ಕೊಂಡಿದ್ದೀವಿ. ಹೆಲ್ತ್ ವರ್ಕರ್ಗಳನ್ನು ವಶಕ್ಕೆ ಪಡೆದು ನಮ್ಮ ಮಿಷನ್ಗೆ Israel ಅಡ್ಡಿ ಮಾಡಿದೆ, ನಮ್ಮ ಮಿಷನ್ ಡಿಲೇ ಆಗೋ ಹಾಗೆ ಮಾಡಿದೆ. ಇದರಿಂದ ಮೊದಲೇ ಕ್ರಿಟಿಕಲ್ ಕಂಡೀಷನ್ನಲ್ಲಿದ್ದ ಪೇಷಂಟ್ಸ್ ಪ್ರಾಣವನ್ನ ರಿಸ್ಕ್ಗೆ ದೂಡಲಾಯಿತು. ಉತ್ತರ ಗಾಜಾ ಕಡೆಗೆ ಹೋಗುವಾಗ ಗಾಜಾ ಚೆಕ್ ಪಾಯಿಂಟ್ನಲ್ಲಿ 2 ಬಾರಿ ನಮ್ಮ ಮಿಷನ್ನ ಸ್ಟಾಪ್ ಮಾಡುವಂಥ ಕೆಲಸ ಮಾಡಲಾಯಿತು. ಈ ವೇಳೆ ಪ್ಯಾಲೆಸ್ತೇನ್ ರೆಡ್ ಕ್ರಾಸ್ ಸೊಸೈಟಿಯ ಸಿಬ್ಬಂದಿಯನ್ನು ಕೂಡ ವಶಕ್ಕೆ ಪಡೆಯಲಾಯಿತು. ಮೆಡಿಕಲ್ ಸಪ್ಲೈಸ್ ಅನ್ನ ಹೊತ್ತ ಟ್ರಕ್ ಮತ್ತು ಆಂಬ್ಯುಲೆನ್ಸ್ ಮೇಲೆ ಗುಂಡಿನ ದಾಳಿ ಮಾಡಲಾಯಿತು ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಮುಖ್ಯಸ್ಥರು ಪೋಸ್ಟ್ ಮಾಡಿದ್ದಾರೆ. Israel ಮೇಲೆ ಈ ರೀತಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ ವಿಶ್ವ ಆರೋಗ್ಯ ಸಂಸ್ಥೆ. ಮತ್ತೊಂದು ಕಡೆ Israel ಮೇಲೆ ಅಂತಾರಾಷ್ಟ್ರೀಯ ಒತ್ತಡ ಜಾಸ್ತಿ ಆಗ್ತಿರೋ ಬೆನ್ನಲ್ಲೇ ಇದೀಗ ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜೇಕ್ ಸಲಿವಾನ್ Israel ಗೆ ಭೇಟಿ ನೀಡಲಿದ್ದಾರೆ. ಡಿಸೆಂಬರ್ 14 ಮತ್ತು 15ನೇ ತಾರೀಕು Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮತ್ತು ಅಧ್ಯಕ್ಷ ಐಸಾಕ್ ಹರ್ಜೋಗ್ರನ್ನ ಭೇಟಿ ಮಾಡ್ತಾರೆ. ಈ ವೇಳೆ Israel ಮತ್ತು ಗಾಜಾದ ಇತ್ತೀಚಿನ ಬೆಳವಣಿಗೆ ಬಗ್ಗೆ ಮಾತುಕತೆ ನಡೆಸಲಾಗುತ್ತೆ ಅಂತ ವೈಟ್ ಹೌಸ್ ಮಾಹಿತಿಯನ್ನು ಕೊಟ್ಟಿದೆ. ಚೀನಾ ಅಧ್ಯಕ್ಷ ಜಿನ್ಪಿಂಗ್ 6 ವರ್ಷಗಳ ನಂತರ ಆಸಿಯಾನ್ ರಾಷ್ಟ್ರ ವಿಯೆಟ್ನಾಂಗೆ ಭೇಟಿ ನೀಡಿದ್ದಾರೆ. ಈ ವೇಳೆ ಏಷ್ಯಾ ಪೆಸಿಫಿಕ್ ಪ್ರದೇಶದಲ್ಲಿ ಗೊಂದಲ ಸೃಷ್ಟಿ ಮಾಡುವ ಪ್ರಯತ್ನಗಳನ್ನು ವಿರೋಧಿಸಿ ಅಂತ ವಿಯೆಟ್ನಾಂಗೆ ಉಪದೇಶ ಕೊಟ್ಟಿದ್ದಾರೆ. ಅದರ ಅರ್ಥ ಇಂಡೈರೆಕ್ಟ್ ಆಗಿ ಈ ಭಾಗದಲ್ಲಿ ಅಮೆರಿಕ ಪ್ರಭಾವ ಜಾಸ್ತಿ ಆಗಬಾರದು ಅಂತ ತಾಕೀತು ಮಾಡಿದ್ದಾರೆ. ಕಾರಣ ಏನಂದ್ರೆ, ರೀಸೆಂಟ್ ಆಗಿ ಅಮೆರಿಕ ಅಧ್ಯಕ್ಷ Joe Biden ವಿಯೆಟ್ನಾಂಗೆ ಭೇಟಿ ನೀಡಿ ಎರಡು ದೇಶಗಳ ರಾಜತಾಂತ್ರಿಕ ಸಂಬಂಧಗಳನ್ನು ಅಪ್ಗ್ರೇಡ್ ಮಾಡೋ ಪ್ರಯತ್ನ ಮಾಡಿದರು. ಈ ಬೆನ್ನಲ್ಲೇ ವಿಯೆಟ್ನಾಂ ನಮ್ಮ ಕೈ ತಪ್ಪೋ ಆತಂಕ ಇದೆ ಅಂತ ಗುಡುಗುಡು ಅಂತ ಓಡ್ಬಂದಿರೋ ಜಿನ್ಪಿಂಗ್ ಹಲವು ಸಹಕಾರಗಳ ಪ್ಯಾಕೇಜನ್ನೇ ಹೊತ್ಕೊಂಡ್ ಬಂದಿದ್ದಾರೆ. ಚೀನಾ ವಿಯೆಟ್ನಾಂಗೆ ರೈಲು ಮಾರ್ಗ ಸೇರಿದಂತೆ 30ಕ್ಕೂ ಅಧಿಕ ಒಪ್ಪಂದಗಳನ್ನು ಮಾಡಿಕೊಂಡು ವಿಯೆಟ್ನಾಮನ್ನ ತಮ್ಮ ತೊಡೆ ಮೇಲೆ ಎತ್ತಿ ಕೂರಿಸ್ಕೊಳ್ಳೋಕೆ ಜಿನ್ಪಿಂಗ್ ಸ್ಕೆಚ್ ಹಾಕಿದ್ದಾರೆ. ಈ ಬಗ್ಗೆ ವಿಯೆಟ್ನಾಂ ಪ್ರಧಾನಿ ಪಾಮ್ ಮೆನ್ ಚಿನ್ ಮಾತನಾಡಿ, ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಕೊಡುಗೆ ಕೊಡುವ ಮೇಜರ್ ಕಂಟ್ರಿಯಾಗಿ ಚೀನಾ ಬೆಳೀತಾ ಇದೆ, ಅದಕ್ಕೆ ನಮ್ಮ ಸಪೋರ್ಟ್ ಇದೆ. ಕಾಮ್ರೇಡ್ ಅಂದರೆ ನಮ್ಮ ಒಡನಾಡಿ, ಕಮ್ಯುನಿಸ್ಟ್ ಲ್ಯಾಂಗ್ವೇಜ್ ಇದು, ಒಡನಾಡಿ Xi Jinping ಶಾಂತಿ, ಸಹಕಾರ ಹಾಗೂ ಜಾಗತಿಕ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾರೆ ಅಂತ ವಿಯೆಟ್ನಾಂ ಪ್ರಧಾನಿ ಚೀನಾ ಅಧ್ಯಕ್ಷರನ್ನ ಹೊಗಳಿ ಹೊಗಳಿ ಖುಷಿಪಡಿಸಿದ್ದಾರೆ. ಖಲಿಸ್ತಾನಿ Nijjar ಹತ್ಯೆಗೆ ಭಾರತವೇ ಕಾರಣ ಅಂತ ಬ್ಯಾಕ್ ಟು ಬ್ಯಾಕ್ ಆರೋಪ ಮಾಡ್ತಾ ಬಂದಿರೋ Canada ಮತ್ತು ಟ್ರುಡೋ ಅದನ್ನು ಕಂಟಿನ್ಯೂ ಮಾಡಿದ್ದಾರೆ. ಇಂಟರ್ವ್ಯೂ ಒಂದರಲ್ಲಿ ಮಾತನಾಡಿರೋ Canada ಪ್ರಧಾನಿ Justin Trudeau, ಖಲಿಸ್ತಾನಿ ಉಗ್ರನ ಹತ್ಯೆ ಹಿಂದೆ ಭಾರತದ ಕೈವಾಡ ಇದೆ ಅಂತ ನಮಗೆ ಗೊತ್ತಿದೆ, ಅದನ್ನು ನಂಬೋಕೆ ನಮ್ಮ ಬಳಿ ಕಾರಣಗಳಿವೆ, ಅದರಿಂದ ಈ ರೀತಿಯ ಕೃತ್ಯಗಳು ರಿಪೀಟ್ ಆಗದೇ ಇರಲಿ ಅಂತ ಸ್ವಲ್ಪ ಹೆದರಿಕೆ ಹುಟ್ಟಿಸೋಕೆ ಓಪನ್ ಆಗಿ ಪಬ್ಲಿಕ್ನಲ್ಲಿ ಭಾರತ ವಿರುದ್ಧ ಆರೋಪ ಮಾಡಿದ್ದೀವಿ. ಈ ವಿಚಾರವಾಗಿ ನಾವು ಅಮೆರಿಕದ ಸ್ಟೈಲ್ನಲ್ಲೇ ಎವಿಡೆನ್ಸ್ ಮುಂದಿಡ್ತೀವಿ. ಸದ್ಯ ಈ ಹತ್ಯೆ ವಿಚಾರವಾಗಿ Canada ತನಿಖೆ ನಡೆಸ್ತಾ ಇದೆ ಅಂತ ಹೇಳಿದ್ದಾರೆ. ಫಸ್ಟ್ ಎವಿಡೆನ್ಸ್ ಇಡಿ, ಆಮೇಲೆ ಮಾತಾಡಿ. ಪಾಕಿಸ್ತಾನ್ ಮಾಜಿ ಪ್ರಧಾನಿ Imran Khan ಸಲ್ಲಿಸಿದ್ದ ಜಾಮೀನು ಅರ್ಜಿಯನ್ನ ಪಾಕ್ ಭ್ರಷ್ಟಾಚಾರ ನಿಗ್ರಹ ಕೋರ್ಟ್ ರಿಜೆಕ್ಟ್ ಮಾಡಿದೆ. ಅವ್ರನ್ನ ಬಿಡೋ ಲಕ್ಷಣ ಇಲ್ಲ. 71 ವರ್ಷದ Imran Khan ಜೈಲು ಪಾಲಾಗಿದ್ದಾರೆ. ಒಂದಾದ್ಮೇಲೆ ಒಂದು ಕೇಸ್ ಹಾಕಿ ಅವ್ರನ್ನ ಒಂದರಲ್ಲಿ ಬೇಲ್ ಸಿಕ್ಕರೆ ಇನ್ನೊಂದರಲ್ಲಿ, ಅಥವಾ ಬೇಲ್ ಕೊಡೋದೇ ಇಲ್ಲ, ಈ ರೀತಿ ಮಾಡಿ ಚುನಾವಣೆ ಮುಗಿಯೋ ತನಕ ಅವ್ರನ್ನ ಯಾವ ಕಾರಣಕ್ಕೂ ಹೊರಗೆ ಬಿಡೋ ಲಕ್ಷಣ ಇಲ್ಲ. ಪೋಲೆಂಡ್ನ ನೂತನ ಪ್ರಧಾನಮಂತ್ರಿಯಾಗಿ ಸೆಂಟ್ರಿಸ್ಟ್ ಪಾರ್ಟಿಯ ಡೊನಾಲ್ಡ್ ಟಸ್ಕ್ ಆಯ್ಕೆಯಾಗಿದ್ದಾರೆ. ಡಿಸೆಂಬರ್ 13ನೇ ತಾರೀಕು ಈ ಪ್ರೋ ಯುರೋಪಿಯನ್ ಯೂನಿಯನ್ ನಾಯಕ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು, 8 ವರ್ಷಗಳ ಕನ್ಸರ್ವೇಟಿವ್ ಲೀಡರ್ಶಿಪ್ಗೆ ಪೋಲೆಂಡ್ನಲ್ಲಿ ಅಂತ್ಯ ಬಿದ್ದಿದೆ. 67 ವರ್ಷದ ಟಸ್ಕ್ ವಿದೇಶಿ ಸಹಕಾರಗಳನ್ನು ಬೂಸ್ಟ್ ಮಾಡಿ ಈ ಹಿಂದಿನ ಲಾ ಆಫ್ ಜಸ್ಟಿಸ್ ಪಕ್ಷ ಕಡೆಗಣಿಸಿದ್ದ ಈ ಬಹುಪಕ್ಷೀಯ ಸಂಬಂಧಗಳೇನಿದಾವೆ ಅದರ ವೃದ್ಧಿಗೆ ಶ್ರಮಿಸ್ತೀನಿ ಅಂತ ಹೇಳಿದ್ದಾರೆ. ಆಸ್ಟ್ರೇಲಿಯಾದ ಉತ್ತರ ಕರಾವಳಿಗೆ ಕೋರಲ್ ಸಮುದ್ರದಲ್ಲಿ ಉಂಟಾದ ಉಷ್ಣವಲಯದ ಚಂಡಮಾರುತ ಜಾಸ್ಪರ್ ಅಪ್ಪಳಿಸಿದೆ. ಇದರ ತೀವ್ರತೆ ಹೆಚ್ಚಾಗಿದೆ. ಈ ಭಾಗದಲ್ಲಿ ಕರೆಂಟ್ದೆಲ್ಲ ಪ್ರಾಬ್ಲಮ್ ಆಗಿದೆ. ಪ್ರವಾಹದ ಭೀತಿಯಲ್ಲಿದ್ದಾರೆ ಜನ. ಗಂಟೆಗೆ 113 ಕಿಲೋಮೀಟರ್ ವೇಗದಲ್ಲಿ ಬೀಸ್ತಾ ಇದೆ ಗಾಳಿ. ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಅಲರ್ಟ್ ನೀಡಿದೆ. ಕಸರತ್ತು ಮಾಡೋ, ಡ್ಯಾನ್ಸ್ ಮಾಡೋ ಮತ್ತು ಮೊಟ್ಟೆಗಳನ್ನು ಕೂಡ ಬೇಯಿಸೋ ಹೊಸ ಹ್ಯೂಮನಾಯ್ಡ್ ರೋಬೋಟ್ ಅನ್ನ ಇದೀಗ ಎಲಾನ್ ಮಸ್ಕ್ ಒಡೆತನದ ಟೆಸ್ಲಾ ಕಂಪನಿ ರೆಡಿ ಮಾಡಿದೆ. ಆಪ್ಟಿಮಸ್ ಜೆನ್ 2 ಅನ್ನೋ ಆಪ್ಟಿಮಸ್ ಹ್ಯೂಮನಾಯ್ಡ್ ರೋಬೋಟ್ ರೆಡಿ ಮಾಡಿರೋ ಕಂಪನಿ ಹೊಸ ರೋಬೋಗಳು ನಗರಕ್ಕೆ ಬಂದಿವೆ ಅಂತ ಪೋಸ್ಟ್ ಹಾಕೊಂಡಿದ್ದಾರೆ. ಈ ರೋಬೋಗಳು ಟೆಸ್ಲಾ ನಿರ್ಮಿತ ಈ ಹಿಂದಿನ ಇಂತಹ ರೋಬೋ ಮಾಡೆಲ್ಗಳಿಗಿಂತ ಹಗುರ ಮತ್ತು 30% ಫಾಸ್ಟ್ ಇವೆ. ವಿಶೇಷ ಅನ್ನೋ ಹಾಗೆ ಇದರಲ್ಲಿ ಟ್ಯಾಕ್ಟೈಲ್ ಸೆನ್ಸಾರ್ಗಳನ್ನು ಅಳವಡಿಸಲಾಗಿದೆ. ಇದರಿಂದ ಈ ರೋಬೋಗಳು ಮೊಟ್ಟೆಗಳಂತಹ ಬಹಳ ಸೂಕ್ಷ್ಮವಾದ ವಸ್ತುಗಳನ್ನು ಯಾವುದೇ ರೀತಿ ಡ್ಯಾಮೇಜ್ ಮಾಡದೆ ತಮ್ಮ ಕೈಯಲ್ಲಿ ಹಿಡಿದುಕೊಳ್ಳೋ ಸಾಮರ್ಥ್ಯವನ್ನು ಕೂಡ ಹೊಂದಿವೆ. ಅಲ್ಲದೆ ತಮ್ಮ ಇಡೀ ದೇಹದ ಕಂಟ್ರೋಲ್ ಹೊಂದಿದ್ದು ಸ್ಕ್ವಾಟ್ನಂತಹ ಎಕ್ಸಸೈಸ್ ಕೂಡ ಮಾಡಿ ತೋರಿಸ್ತವೆ ಅಂತ ಟೆಸ್ಲಾ ಹೇಳಿದೆ. ಇನ್ನು ಟೆಸ್ಲಾ ಕಂಪನಿ ಇದುವರೆಗೆ ಡೆಲಿವರಿ ಮಾಡಿರೋ ಎಲ್ಲ ಕಾರುಗಳು, ಅಂದರೆ ಸುಮಾರು 20 ಲಕ್ಷಕ್ಕೂ ಅಧಿಕ ಟೆಸ್ಲಾ ಕಾರುಗಳ ರಿಪೇರಿಗಾಗಿ ಬುಲಾವ್ ನೀಡಿದೆ. ಕಾರುಗಳ ಆಟೋ ಪೈಲಟ್ ಅಂದರೆ ಸ್ವಯಂ ಚಾಲಿತ ವ್ಯವಸ್ಥೆಯಲ್ಲಿ ದೋಷ ಕಂಡುಬಂದಿದೆ. ವಿಶ್ವಾದ್ಯಂತ ಹಲವು ಅಪಘಾತಗಳು ಕೂಡ ವರದಿಯಾಗಿವೆ. ಹಾಗಾಗಿ ಇದನ್ನ ಸರಿಪಡಿಸೋಕೆ ಟೆಸ್ಲಾ ಮುಂದಾಗಿದೆ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ISS ನಲ್ಲಿ ಕಳೆದ 8 ತಿಂಗಳಿಂದ ಕಳೆದು ಹೋಗಿದ್ದ ಟೊಮ್ಯಾಟೊ ಹಣ್ಣು ವಿಜ್ಞಾನಿಗಳಿಗೆ ಮತ್ತೆ ಸಿಕ್ಕಿದೆ. ಪ್ರಯೋಗವೊಂದರಲ್ಲಿ ISS ನಲ್ಲಿ ಟೊಮ್ಯಾಟೊ ಬೆಳೆಯಲಾಗಿತ್ತು. ಅವುಗಳಲ್ಲಿ ಒಂದು ಟೊಮ್ಯಾಟೊ ಕಾಣೆಯಾಗಿ ಫ್ರಾಂಕ್ ರುಬಿಯೋ ಅನ್ನೋ ನಾಸಾ ಆಸ್ಟ್ರೋನಾಟ್ ಒಬ್ರು ಅದನ್ನ ತಿಂದುಬಿಟ್ಟಿದ್ದಾರೆ ಅಂತ ಹೇಳಲಾಗಿತ್ತು. ಆದರೆ ಈಗ ಈ ಟೊಮ್ಯಾಟೊ ವಾಪಸ್ ಸಿಕ್ಕಿದೆ. ಈ ಸ್ವಾರಸ್ಯಕರ ಘಟನೆಯನ್ನ space.com ವೆಬ್ಸೈಟ್ನಲ್ಲಿ ಶೇರ್ ಮಾಡಲಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.